ವಿಶೇಷ ಏನಿಲ್ಲ ಡಿಪಾರ್ಟ್ಮೆಂಟ್ ಗಳು ಕೆಲಸ ಇರ್ತವೆ ಸೊ ಸಿ ಎಂ ಅವ್ರ ಕೆಲಸ ಇತ್ತು ಅವ್ರು ಹೋಗಿದ್ದಾರೆ ಡಿ ಸಿ ಎಂ ಅವ್ರ ಕೆಲಸ ಇತ್ತು ಅವ್ರು ಹೋಗಿದ್ದಾರೆ ನಾವು ಹೋಗ್ತಾ ಇರ್ತೀವಿ ನಮ್ಮ ಯಾಕಂತಂದ್ರೆ ರಾಜ್ಯ ಸರ್ಕಾರದ ಕೇಂದ್ರ ಸರ್ಕಾರದಲ್ಲಿ ಬಹಳಷ್ಟು ಕೆಲಸಗಳು ಇರ್ತವೆ ಸೊ ಬಹಳಷ್ಟು ಮಂತ್ರಿಗಳಿಗೆ ಭೇಟಿ ಸುಮಾರು ಕೆಲಸಗಳಿರ್ತವೆ ವಿಶೇಷತೆ ಅಥವಾ ವಿಶೇಷ ಬಣ್ಣ ಏನು ಬೇಡ ಕೆಲ್ಸದ ಇದ್ದಾರೆ ನೋಡಿ ವಿಪಕ್ಷ ಮುಂಚೆಯಿಂದನೂ ಅದನ್ನೇ ಹೇಳ್ಕೊಂಡು ಬಂದಿದೆ ಮುಂಚೆ ಅಂದರೂ ನೂರ ಮೂವತ್ತಾರು ಜನ ಗೆದ್ದಾಗ್ಲೇ ಹೇಳಿದ್ರು ಅವರು ಈ ಸರ್ಕಾರ ಮೂರು ತಿಂಗಳದಲ್ಲಿ ಬೀಳುತ್ತೆ ಅಂತ ಹೇಳಿ ನೂರ ಮೂವತ್ತಾರು ಜನ ಗೆದ್ದಾಗ ಸೊ ಹಾಗೆ ಒಂದೊಂದೇ ಒಂದೊಂದೇ ಮಾತಾಡ್ಕೊಂಡು ಹೋಗ್ತಾರೆ ಅವ್ರಿಗೆ ಮಾಡೋಕೆ ಕೆಲಸ ಇಲ್ಲ ಬಟ್ ಬದಲಾವಣೆ ಆಗಲಿ ಮತ್ತೊಂದೇ ಆಗಲಿ ಏನೇ ಇದ್ರೂ ಕೂಡ ನಮ್ಮ ಪಕ್ಷದ ಹೈಕಮಾಂಡ್ ಅಂತ ಒಂದಿರುತ್ತೆ ಸೊ ಪ್ರಸ್ತುತ ಅಂತ ಇಲ್ಲ ಅಂತ ಸೀನರಿನೇ ಇಲ್ಲ ಅದು ಅದು ನಿರಂತರವಾಗಿ ನಡೀತಾ ಇರುವಂತ ಪ್ರಕ್ರಿಯೆ ಸ್ವಲ್ಪ ಈ ಬಾರಿ ಸ್ವಲ್ಪ ಲೇಟ್ ಆಯ್ತು ಇಲ್ಲ ಅಂತಂದರೆ ಪ್ರತಿ ಆರು ತಿಂಗಳಿಗೊಮ್ಮೆ ಒಂದು ವರ್ಷದಲ್ಲಿ ಒಮ್ಮೆ ಆದರೂ ಕೂಡ ಮಂತ್ರಿಗಳನ್ನು ಮತ್ತು ಇವರನ್ನು ಸಿ ಎಲ್ ಪಿ ಮೀಟಿಂಗ್ ಅಂತ ಮಾಡ್ತಾ ಇರ್ತೀವಿ ಈ ರೀತಿ ಉಸ್ತುವಾರಿ ಜನರಲ್ ಸೆಕ್ರೆಟರಿಗಳು ಸರ್ಕಾರ ಇದ್ದಾಗಾಗಲಿ ಸರ್ಕಾರ ಆಗಲಿ ಬಂದು ಶಾಸಕರಾಗಲಿ ಅಥವಾ ಮಂತ್ರಿಗಳ ಕುಂದು ಕೊರತೆಯನ್ನು ಅಥವಾ ಕೋಆರ್ಡಿನೇಷನ್ ಮಾಡೋದು ಅದೇ ಅವರ ಕೆಲಸ ಆಗಿರುತ್ತೆ ಸೊ ಇದು ನಿರಂತರವಾಗಿ ನಡೀತಾ ಇರುವಂಥ ಪಕ್ಷದ ಆಂತರಿಕ ಪ್ರಕ್ರಿಯೆ ಇದು ಇದು ಬೇರೆ ಅರ್ಥ ಏನು ಈಗ ಹೇಳ್ತಾ ಇದ್ದೀರ ನಾನು ಹೊರಗಡೆ ಇದ್ದೀನಿ ಎರಡು ದಿನದಿಂದ ನಾನು ಮನೆ ಆಹಾರ ಸಚಿವರ ಹತ್ರ ಮಾತಾಡಿ ತಿಳ್ಕೊಂಡು ಇದಕ್ಕೆ ರಿಯಾಕ್ಟ್ ಮಾಡ್ತೀನಿ